ಇದು ಡಾಕ್ಟರ್ ವಿಷ್ಣುವರ್ಧನ್ ಅವರು ಮೈಸೂರಿಗೆ ಕಿಂಗ್ ಬಂದಾಗೆಲ್ಲ ಕಿಂಗ್ಸ್ ಕೋರ್ಟ್ ಅನ್ನೋ ಹೋಟೆಲಲ್ಲಿ ಇದೆ ಮುನ್ನೂರ ಮೂವತ್ತ್ನಾಲ್ಕು ರೂಮ್ನಲ್ಲಿ ಅವರು ಉಳ್ಕೊಳ್ತಾ ಇದ್ರು. ಇದೇ ಅವರು ಮಲಗ್ತಾ ಇರ್ತಕ್ಕಂಥ ಬೆಡ್ಡು. ಆಮೇಲೆ ಇಲ್ಲಿ ಕುತ್ಕೊಂಡು ಏನೋ ಓದೋದು, ಅಥವಾ ಸ್ನೇಹಿತರು ಬಂದಾಗ ಕುತ್ಕೊಳ್ತಾ ಇದ್ರು ಇದ್ರ ಮೇಲೆ, ಅಥವಾ ಬೇಜಾರಾದಾಗ ಬೆಳಕು ಬೇಕು ಅಂದಾಗ ಈ ಸ್ಕ್ರೀನನ್ನು ಈ ಥರ ಓಪನ್ ಮಾಡ್ತಾ ಇದ್ರು. ಆಮೇಲೆ ಅಲ್ಲಿ ಆಚೆ ಕಾಣಿಸೋ ಅಂತ ಎಲ್ಲ ಜಾಗನ ನೋಡ್ತಾ ಇದ್ರು ಅವರು. ಇಷ್ಟೇ. ಅವರು ಎಷ್ಟು ಸಿಂಪಲ್ ಅಂದರೆ ಇಷ್ಟು ಹೋಟ್ಲಲ್ಲೇ ಅವ್ರು ತುಂಬ ಸಮಾಧಾನ ಪಡ್ತಾ ಇದ್ರು. ಅಲ್ಲಿ ಇರ್ತಕ್ಕಂಥ ಇಲ್ಲ ಗ್ಲಾಸ್ಗಳಿರುತ್ತೆ, ಇದರಲ್ಲಿ ಇದರಲ್ಲಿ ನೀರು ಕಾಫಿ ಇಲ್ಲಿ ಇಡ್ತಾ ಇದ್ರು, ಅದನ್ನ ಕುಡಿತಾ ಇದ್ರು ವಿಷ್ಣು ವಿಷ್ಣುವರ್ಧನ್ ಅವರು. ಇಲ್ಲೊಂದು ಇಲ್ಲೊಂದು ಸ್ವಲ್ಪ ಜಾಗ ಇದೆ ಕುತ್ಕೊಳ್ಲಿಕ್ಕೆ. ಇದು ವಾರ್ಡ್ರೋಬ್, ಬಟ್ಟೆ ಇಡೋದಕ್ಕೆ ಬಟ್ಟೆ ಇಡೋದಕ್ಕೆ ಇಲ್ಲಿ ಇಡ್ತಾ ಇದ್ರು. ಇದೊಂದು ಲಾಂಗ್ ಮಿರರ್ ಇದೆ, ಇದರಲ್ಲಿ ಅವ್ರು ಫುಲ್ ಡ್ರೆಸ್ ಆದ್ಮೇಲೆ ನೋಡ್ಕೊಳ್ತಾ ಇದ್ರು. ಇದು ವಾಶ್ರೂಮ್. ಇಷ್ಟೇ. ಇಲ್ಲಿ ಬಂದು ಕುತ್ಕೊಳೋರು ಅವ್ರು ಇನ್ನೇನಾದ್ರು ಇದ್ರೆ ಪುಸ್ತಕಗಳು ಇಲ್ಲಿ ಇಲ್ಲಿ ಇಡ್ತಾ ಇದ್ರು. ಇಷ್ಟೇ, ಸಿಂಪಲ್ ಆಗಿತ್ತು ಅವರು ಈ ಹೋಟೆಲಲ್ಲಿ.